ಶುಭೋದಯ ಸ್ನೇಹಿತರೆ, ನಾನು Prasanna Kaverappa, ರಿಯಲ್ ಎಸ್ಟೇಟ್ ಉದ್ಯಮಿ ಹಾಗೂ ಕನ್ನಡ ಸಾಹಿತ್ಯ ಅಭಿಮಾನಿ. ನಾನು ಕುವೆಂಪು ಅವರ ಕವಿಶೈಲದಿಂದ ನಿಮ್ಮ ಜೊತೆಗೆ ಮಾತಾಡ್ತಾ ಇದ್ದೀವಿ. ಕವಿಶೈಲದ ಬಗ್ಗೆ ಕುವೆಂಪುನೇ ಹಲವಾರು ಪದ್ಯಗಳನ್ನ ರಚಿಸಿದ್ದಾರೆ. ಅದರಲ್ಲೊಂದು ಬಹಳ ಸೊಗಸಾಗಿದೆ, ನನಗಿಷ್ಟ ಆಯಿತು, ಅದನ್ನು ನಿಮ್ಮ ಮುಂದೆ ಇವಾಗ ಹೇಳ್ತೀನಿ. ಕುವೆಂಪುರು ಹೀಗೆ ಬರೀತಾರೆ: ಓ ಕವಿಶೈಲ, ನಿನ್ನ ಸಂಪದವೆನಿತು ಬಣ್ಣಿಸಲಳವು ಕವನದಲ್ಲಿ, ಬೆಳಗಿನಲಿ ಬೈಗಿನಲಿ ಮಾಗಿಯಲಿ ಚೈತ್ರದಲ್ಲಿ, ಮಳೆಯಲ್ಲಿ ಮಂಜಿನಲಿ ಹಗಲಿನಲಿ ರಾತ್ರಿಯಲಿ, ದೃಶ್ಯ ವೈವಿಧ್ಯಮಂ ರಚಿಸಿ ನೀಂ ಭುವನದಲ್ಲಿ ಸ್ವರ್ಗವಾಗಿಹ ನನಗೆ ಅಂತ ಕುವೆಂಪು ಹೇಳ್ತಾರೆ. ಈ ಜಾಗ ಕವಿಶೈಲ ಏನಿದೆ, ಇದೇ ಇಲ್ಲಿ ಇದೇ ಸ್ವರ್ಗವಾಗಿತ್ತು ಅನ್ನೋದನ್ನು ಈ ಕವನದಲ್ಲಿ ಬಹಳ ಸೊಗಸಾಗಿ ಹೇಳಿದ್ದಾರೆ. ಇಂಥ ಸ್ವರ್ಗದಲ್ಲಿ ಹುಟ್ಟಿದಂಥ ಕುವೆಂಪುರವರು ಅವರ ಸಾಹಿತ್ಯ ಕೃಷಿ ಎಲ್ಲ ಎಲ್ಲೆಗಳನ್ನು ಮೀರಿ ಕೊನೆಗೆ ವಿಶ್ವಮಾನವ ಸಂದೇಶವನ್ನೇ ನೀಡ್ತು ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು.